ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ.
Taarastayi varasegulu, ರಾಗ ಮಾಯಾ ಮಾಳವ ಗೌಳ. ತಾರಸ್ಥಾಯಿ ವರಸೆ ಅಂದರೆ ತಾರಸ್ಥಾಯಿ ಷಡ್ಜದಿಂದ ಪ್ರಾರಂಭವಾಗಿ ಮಧ್ಯಸ್ಥಾಯಿ ಸ್ವರಗಳು ಮತ್ತು ಮಂದ್ರಸ್ಥಾಯಿ ಸ್ವರಗಳನ್ನು ಹಂತ ಹಂತವಾಗಿ ಹೊಂದಿರುವ ಸ್ವರವರಸೆಗಳಿಗೆ ತಾರಸ್ಥಾಯಿ ವರಸೆಗಳು ಅಂತ ಕರೀತಾರೆ. ತಾರಸ್ಥಾಯಿ ವರಸೆಗಳು ರಾಗ ಮಾಯಮಾಳವ ಗೌಳ ಮತ್ತು ಆದಿತಾಳದಲ್ಲಿ ರಚನೆಯಾಗಿವೆ. ಮಾಯಮಾಳವ ಗೌಳ ರಾಗದ ಸ್ವರಸ್ಥಾನಗಳು ಆರೋಹಣದಲ್ಲಿ ಷಡ್ಜ, ಶುದ್ಧ ರಿಷಭ, ಅಂತರಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ ಮತ್ತು ಕಾಕಲಿ ನಿಷಾದ. ಅವರೋಹಣದಲ್ಲಿಯೂ ಈ ಸ್ವರಗಳೇ ಬರುತ್ತವೆ. ಆರೋಹಣ ಅವರೋಹಣ. ಸಾ ರೇ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ ಸ ರೇ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ ರೇ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ. ಒಂದನೇ ತಾರಸ್ಥಾಯಿ ವರಸೆ ಸಾ ರೇ ಗ ಮ ಪ ದ ನಿ ಸ.
ಎರಡನೇ taarastayi varase ಸ ರೇ ಗ ಮ ಪ ದ. ಮೂರನೇ taarastayi varase. ನಾಲ್ಕನೇ taarastayi varase.
ಸ ಪ ಸ ಪ ಸ ಪ ಸ.